ಇವತ್ತು ನಮ್ಮ ಏರಿಯಾ ಗಣಪತಿ ವಿಸರ್ಜನೆ ಇದೆ. ಹಾಗೆ ಅಂಗಡಿಗೆ ಹೋಗಿದ್ವಿ, ಗಣೇಶನು ನೋಡ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದ್ವಿ. ರೋಡ್ ತುಂಬಾ ಕಲರ್ಫುಲ್ ರಂಗೋಲಿನ ಹಾಕಿ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ನಾವು ಕೂಡ ಕರೆಕ್ಟ್ ಟೈಮಿಗೆ ಹೋಗಿ ಜಾಯ್ನ್ ಆದ್ವಿ. ಮಕ್ಕಳು ಗಣೇಶನ ಹಾಡು ಹೇಳುವಂತ ಮೂಲಕ ಚಾಲನೆ ಕೊಟ್ಟರು ಪ್ರೋಗ್ರಾಮ್ಗೆ. ಗಣೇಶನ ವಿಸರ್ಜನೆ ಇನ್ನೇನು ಶುರುವಾಗೇ ಹೋಯ್ತು. ಇದಕ್ಕಿಂತ ಮುಂಚೆ ತುಂಬ ಪ್ರೋಗ್ರಾಮ್ಸ್ಗಳನ್ನ ಮಾಡಿದ್ರು, ಬಟ್ ನಾನು ಜಾಸ್ತಿ ರೆಕಾರ್ಡ್ ಮಾಡಲಿಲ್ಲ. ಅಲ್ಲಿ ಪ್ರೋಗ್ರಾಮ್ನ ಎಂಜಾಯ್ ಮಾಡ್ತಾ ಇದ್ದೆ. ಲಾಸ್ಟಲ್ಲಿ ಇನ್ನೇನು ಗಣೇಶನ ಎತ್ಕೊಂಡು ಹೋಗ್ತಾರೆ ಅನ್ನೋಂಥ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ರೆಕಾರ್ಡ್ ಮಾಡಿದ್ದೀನಿ, ನೋಡಿ ನೀವು ಕೂಡ.